Hello everyone, welcome back to my cooking vlog. ಇವತ್ತು ಬಸವ ಜಯಂತಿ ಇರೋ ಕಾರಣ ಬೆಳಗ್ಗೆನೆ ದೇವ್ರ ಮನೆ ಪಾತ್ರೆ ಎಲ್ಲ ಬೆಳಗಿ ನೀಟಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ಆ ನಂತರ ಇಲ್ಲಿ ತಿಂಡಿ ಪ್ರಿಪೇರ್ ಮಾಡೋಕ್ಕೆ ಬಂದಿದ್ದೀನಿ. ಫ್ರೈಡೇಗೆ ಪುಳಿಯೋಗರೆ ಅಂತ ಹಾಕ್ಕೊಂಡಿದ್ದೆ, ಆದರೆ ನನಗೆ ಪುಳಿಯೋಗರೆ ಪೌಡರ್ನ ಪ್ರಿಪೇರ್ ಮಾಡೋದಕ್ಕೆ ಅಷ್ಟಾಗಿ ಟೈಮ್ ಸಿಗಲಿಲ್ಲ. ಸೊ ಚಿತ್ರಾನ್ನ ಮಾಡಿಬಿಡೋಣ ಅಂತ. ಚಿತ್ರಾನ್ನದಲ್ಲೇ ಎಷ್ಟೊಂದು ವೆರೈಟಿ ಇರುತ್ತೆ ಅಂತ ನಾನು ಈ ಹಿಂದೆಯೇ ಹೇಳಿದ್ದೆ ಅಲ್ವಾ. ಅದರಲ್ಲಿ ಒಂದು ತುಂಬಾ ಆರೋಗ್ಯಕರವಾಗಿರುವಂಥ ಚಿತ್ರಾನ್ನ ಅಂದರೆ ಕರಿಬೇವಿನ ಚಿತ್ರಾನ್ನ. ಅದನ್ನು ಇವತ್ತು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು 2 ಸ್ಪೂನ್ ಉದ್ದಿನಬೇಳೆ, 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಅರ್ಧ ಚಮಚ ಜೀರಿಗೆ, ಒಂದು 10 ಕಾಳು ಮೆಣಸನ್ನು ಹಾಕಿ ನೀಟಾಗಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೋತಾ ಇದ್ದೀನಿ. ಅದೊಂದು ಅರ್ಧ ಹುರಿತಿದ್ದ ಹಾಗೆಯೇ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಈ ಪೌಡರ್ನ ಸ್ವಲ್ಪ ಸ್ಟೋರ್ ಮಾಡಿಟ್ಕೋತೀನಿ, ಹಾಗಾಗಿ ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1.5 ಹಿಡಿ ಆಗುವಷ್ಟು ಕರಿಬೇವಿನ ಎಲೆನ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಎಲೆ ಎರಡೂ ಸಹ ಚೆನ್ನಾಗಿ ಒಟ್ಟಿಗೆ ಫ್ರೈ ಆಗುತ್ತೆ ಅದೇ ಬಿಸಿನಲ್ಲಿ. ಸೊ ಎರಡೂ ಒಟ್ಟಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಇದನ್ನು ಲೋ ಫ್ಲೇಮ್ನಲ್ಲೇ ಮಾತ್ರ ಇದನ್ನು ಫ್ರೈ ಮಾಡಬೇಕು, ಹುರಿದಿಟ್ಕೋಬೇಕು. ಆವಾಗಷ್ಟೇ ನಮಗೆ ಅಂದರೆ ಇದು ಒಂದು ಸಲ ಈ ಪೌಡರ್ನ ರೆಡಿ ಮಾಡಿ ಇಟ್ಕೊಬಿಟ್ರೆ ನೀವು ಒಂದು ವಾರ ಆಗೋ ತನಕ ಇಟ್ಕೋಬೋದು ಫ್ರಿಜ್ನಲ್ಲಿ. ಬೇಕು ಅಂದಾಗ ಜಸ್ಟ್ ಅನ್ನಕ್ಕೆ ಒಗ್ಗರಣೆ ಮಾಡಿ ಹಾಕ್ಕೊಳ್ಳೋದಷ್ಟೇ. ಅದೊಂದು ಸ್ವಲ್ಪ ಆ ಕಡೆ ತಣ್ಣಗಾಗಲಿ, ಪೌಡರ್ ಮಾಡ್ಲಿಕ್ಕೆ ಸ್ವಲ್ಪ ತಣ್ಣಗಾಗಬೇಕಲ್ವ. ಅಷ್ಟರಲ್ಲಿ ಇವತ್ತು ಬಸವನ ಜಯಂತಿ ಆಗಿರೋ ಕಾರಣ ಬೆಳಗ್ಗೆನೇ ಒಂದು ಸ್ವಲ್ಪ ಸ್ವೀಟನ್ನು ಪ್ರಿಪೇರ್ ಮಾಡಿಬಿಡೋಣ, ದೇವ್ರ ನೈವೇದ್ಯಕ್ಕೂ ಆಗುತ್ತೆ ಅಂತ ನಾನು 2 ಸ್ಪೂನ್ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ನೆಂದಿರೋ ಅಕ್ಕಿನ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಒಂದು 3/4 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಸಹ ಸೇರಿಸಿ ಇದಕ್ಕೆ ಒಂದು 4ರಿಂದ 5 ಆಗುವಷ್ಟು ಏಲಕ್ಕಿ ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಇದು ಕಾಯಿ ಹಾಲು ಅಂತ ಏನು ಮಾಡ್ತೀವಲ್ವ ಅದೇನೆ, ಆದರೆ ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಸಿಂಪಲ್ಲಾಗಿ ಮಾಡೋವಂಥದ್ದು. ಇದು ಕಾಯಿ ಪಾಯಸ ಅಂತಲೂ ಹೇಳ್ಬೋದು, ತೆಂಗಿನ ಹಾಲಿನ ಪಾಯಸ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಈ ರುಬ್ಕೊಂಡಿದ್ದಂಥ ಕಾಯಿ ಅಕ್ಕಿನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನಿಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇದಕ್ಕೆ ಹಾಗೆಯೇ ಸರ್ವ್ ಮಾಡಿಕೊಂಡು ಮಧ್ಯಾಹ್ನ ಅಥವಾ ರಾತ್ರಿ ನೋಡೋಣ ಇದಕ್ಕೆ ಪೂರಿನೋ ಅಥವಾ ಒಚ್ಚಾವ್ಗೆನೋ ಏನಾದರೂ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲಿ ಇಡಬೇಕು, ಚೆನ್ನಾಗಿ ಕುದಿ ಬರಲಿ ಅದು. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಇದು ಸಹ ತಣ್ಣಗಾಗಿತ್ತು. ಚಿತ್ರಾನ್ನಕ್ಕೆ ಏನೇನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೊಂದು ಅರ್ಧ ಚಮಚ ಇಂಗು, ಅರ್ಧ ಚಮಚ ಆಗೋಷ್ಟು ಉಪ್ಪಿನ ಪುಡಿನ ಸೇರಿಸಿ ಚೆನ್ನಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಜಾಸ್ತಿ ಕ್ವಾಂಟಿಟಿನಲ್ಲೂ ನೀವು ಮಾಡಿ ಫ್ರಿಜ್ನಲ್ಲಿ ಎತ್ತಿಟ್ಕೋಬೋದು, ಹೇಳಿದ್ನಲ್ಲ ಚೆನ್ನಾಗಿರುತ್ತೆ. ಇದು ಕರ್ಬೇವಿನ ಚಟ್ನಿ ಪುಡಿ ಥರನೇ, ಆದರೆ ಇದಕ್ಕೆ ಕೊಬ್ಬರಿ ಎಲ್ಲ ಏನೂ ಹಾಕೋ ಹಾಗಿಲ್ಲ ಅಷ್ಟೇ. ಈ ಕಡೆ ಕಾಯಿ ಹಾಲು ಸ್ವಲ್ಪ ಕುದಿ ಬರ್ತಾ ಇತ್ತು. ಇವಾಗ ಇದಕ್ಕೆ 1.5 ಕಪ್ ಆಗುವಷ್ಟು ಬೆಲ್ಲ ಸೇರಿಸಿದ್ದೀನಿ. ಬೆಲ್ಲ ಕರ್ಗದ ನಂತರನೂ ಅದನ್ನು ಚೆನ್ನಾಗಿ ಒಂದು 15ರಿಂದ 20 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಅದು ಸ್ವಲ್ಪ ಟೈಮ್ ಆಗುತ್ತೆ, ಚೆನ್ನಾಗಿ ಕುದೀತಾ ಇರಲಿ. ಬೆಲ್ಲದಲ್ಲಿ ಇದು ಉಂಡೆ ಬೆಲ್ಲ ತೊಗೊಂಡಿರೋದ್ರಿಂದ ನಾನು ಹಾಗೆ ಹಾಕಿದ್ದೀನಿ. ನೀವು ಬೇಕಿದ್ರೆ ಬೆಲ್ಲನ ಸ್ವಲ್ಪ ಕರಗಿಸ್ಬಿಟ್ಟು ಶೋಧಿಸಿನೂ ಸಹ ಇದಕ್ಕೆ ಹಾಕ್ಕೋಬೋದು. ಬೆಲ್ಲ ಕರಗಿ ಅದೊಂದು ಕುದಿ ಬರಲಿ. ಅಷ್ಟರಲ್ಲಿ ಈ ಕಡೆ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅನ್ನನ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟೆ, ಯಾಕೆಂದರೆ ಚಿತ್ರಾನ್ನಕ್ಕೆ ಸ್ವಲ್ಪ ತುಂಬ ಬಿಸಿ ಬಿಸಿ ಇದ್ದರೆ ಅನ್ನ ಕಲಿಸ್ಬೇಕಾದ್ರೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ ಪ್ಲೇಟ್ಗೆ. ಅನ್ನಕ್ಕೆ ಈಗಲೇ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಸೊ ಲಾಸ್ಟಲ್ಲಿ ಸರ್ವ್ ಮಾಡ್ಬೇಕಾದ್ರೆ ಹಾಕಿದ್ರೆ ಇದು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಚೆನ್ನಾಗೇ ಇರುತ್ತೆ. ಹಾಗಾಗಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೇ ಇವಾಗ ಮತ್ತೆ ಇದಕ್ಕೆ ಒಂದು 2 ಸ್ಪೂನ್ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕಿ ಚೆನ್ನಾಗಿ ಕಡಲೆಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗ್ತಾ ಇದ್ದ ಹಾಗೆಯೇ ಇದಕ್ಕೊಂದು ಸ್ವಲ್ಪ ಕರಿಬೇವಿನ ಎಲೆ, ಹಾಗೆಯೇ ಒಂದು 3ರಿಂದ 4 ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಬಾರ್ದು, ಏಕೆಂದರೆ ನಾವು ಖಾರ ಆಲ್ರೆಡಿ ಆ ಪೌಡರ್ಗೆ ಹಾಕಿರ್ತೀವಿ. ಮತ್ತೆ ಇಲ್ಲಿ ನೀವು ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ತುಂಬ ಖಾರ ಆಗಿಬಿಡುತ್ತೆ. ಇವಾಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ನಿಮಗೆ ಅನ್ನದ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪೌಡರ್ನ ಹಾಕ್ಕೊಳ್ಳಿ. ನಾನು 3 ಸ್ಪೂನ್ ಆಗೋಷ್ಟು ಪೌಡರ್ನ ಹಾಕಿದ್ದೀನಿ. ಹಾಗೆಯೇ ಆ ಪೌಡರ್ಗೂ ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗ ಮತ್ತೆ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಜಸ್ಟ್ ಈ ರೀತಿ ಕಲಸಿಟ್ಕೊಬಿಟ್ರೆ ಆಯಿತು. ಇದಕ್ಕೇನು ಈರುಳ್ಳಿ ಕಟ್ ಮಾಡಬೇಕು ಅಂತೇನಿಲ್ಲ, ಟೊಮೆಟೊ ಕಟ್ ಮಾಡಬೇಕು ಅಂತೇನಿಲ್ಲ, ಜಸ್ಟ್ ಒಗ್ಗರಣೆಗೆ ಆ ಪೌಡರ್ನ ಹಾಕಿ ಕಲಸಿಟ್ಕೊಳ್ಳೋದಷ್ಟೇ. ಈ ಕಡೆ ಅನ್ನನೂ ಸಹ ಸ್ವಲ್ಪ ತಣ್ಣಗಾಗಿತ್ತು, ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿದ್ದಂಥ ಕರ್ಬೇವಿನ ಚಿತ್ರಾನ್ನದ್ದು ಮಸಾಲೆ ಏನಿದೆಯಲ್ಲ ಅದನ್ನು ಹಾಕಿ ನೀಟಾಗಿ ಕಲಸೋದು ಅಷ್ಟೇ. ನೀವು ಕರಿಬೇವು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಗ್ರೀನ್ ಕಲರಾಗಿ ಬರುತ್ತೆ. ಆವಾಗ ನಾನು ಸ್ವಲ್ಪ ಕಡಿಮೆನೇ ಆಯಿತು ಅಂತ ಅನಿಸುತ್ತೆ ಇದಕ್ಕೆ. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಆಗೋಯ್ತಲ್ಲ, ಸೊ ಹಾಗಾಗಿ ರೆಡ್ ಕಲರಾಗಿ ಬಂದಿದೆ ಇಲ್ಲಿ. ಇದಕ್ಕೆ ಫೈನಲಾಗಿ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದನ್ನು ಹಾಕಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನೂ ಸಹ ಹಿಂಡ್ಕೋತಾ ಇದ್ದೀನಿ. ಚಿತ್ರಾನ್ನ ಅಂತ ಅಂದಮೇಲೆ ನಿಂಬೆ ಹುಳಿ ಇಲ್ಲದೆ ಹೋದರೆ ಆಗಲ್ಲ ಅಲ್ವಾ, ಹಾಗಾಗಿ ನಿಂಬೆ ರಸ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುವಂಥ ಆರೋಗ್ಯಕರವಾಗಿರುವಂಥ ಕರಿಬೇವಿನ ಚಿತ್ರಾನ್ನ ರೆಡಿ. ಈ ಕಡೆ ಖೀರ್ ಅಂದರೆ ಪಾಯಸ ಏನಿಟ್ಟಿದ್ನಲ್ಲ ಅದನ್ನು ಸಹ ಚೆನ್ನಾಗಿ ಒಂದು 15 ನಿಮಿಷ ಕುದಿಸಿದ್ದೀನಿ ಲೋ ಫ್ಲೇಮ್ನಲ್ಲಿ. ಇದಕ್ಕೂ ಫೈನಲಾಗಿ ಒಂದು ತುಪ್ಪದ ಒಗ್ಗರಣೆ ಹಾಕ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ.
ನಮ್ಮ ಮನೆಯಲ್ಲಿ ಇದು ತುಂಬ ಪ್ಲೇನ್ ಪಾಯಸ ಅಂತ ಹೇಳ್ತಾನೆ ನನ್ನ ಮಗ, ತುಂಬ ಇಷ್ಟಪಟ್ಟು ಕುಡಿತಾನೆ. ಲೋಟದಲ್ಲೇ ಹಾಗೆ ಕುಡ್ಕೊಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಪೂಜೆ ಎಲ್ಲ ಆಗಿತ್ತು. ಇವಾಗ ಫಸ್ಟ್ ಇಲ್ಲಿ ಪಾಯಸ ಪ್ರಿಪೇರ್ ಆಗ್ತಾ ಇದ್ದ ಹಾಗೆ ಮೊದಲಿಗೆ ದೇವರಿಗೆ ನೈವೇದ್ಯಕ್ಕಿಟ್ಟು ಆನಂತರ ನಾವು ತಿಂಡಿ ತಿನ್ನೋಣ ಅಂತ ಇಲ್ಲಿ ಪೂಜೆ ಫಸ್ಟೇ ಆಗೋಗಿತ್ತು. ಪೂಜೆ ಎಲ್ಲ ಆದ ನಂತರ ಇಲ್ಲಿ ನಾನು ದೇವರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಇವತ್ತು ಅಕ್ಷಯ ತೃತೀಯ ಕೂಡ. ಯಾರ್ಯಾರು ಏನೇನು purchase ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯಲ್ಲಿ ಆ ಪದ್ಧತಿ ಎಲ್ಲ ಏನಿಲ್ಲ, ಚಿನ್ನ ತೊಗೋಬೇಕು ಬೆಳ್ಳಿ ತೊಗೋಬೇಕು ಅಂತ ಆದಾಗ ತೊಗೊಳ್ಳೋದು ಅಷ್ಟೇ. ಇವತ್ತಿನ ದಿನ ತೊಗೊಂಡ್ರೇ ಒಳ್ಳೆಯದು ಅಂತೆಲ್ಲ ಏನು ನಾನು ಅದರಲ್ಲಿ ನಂಬಿಕೆ ಇಟ್ಟಿಲ್ಲ. ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರು ಅಲ್ಲಿ TV ಹಾಲಲ್ಲಿ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಸೊ ಹಾಗೆ ಹಿತೈಷ್ನ ಕೇಳ್ತಾ ಇದ್ದೆ ನಾನು, ಚೆನ್ನಾಗಿದೆಯಾ ಅಂತ. ಅವ್ನು ಸ್ವಲ್ಪ ಚೆನ್ನಾಗಿದೆ ಅಂದರೆ ನಿಜಕ್ಕೂ ಚೆನ್ನಾಗಿರುತ್ತೆ ಅಂತ, ಇಲ್ಲಾಂದರೆ ಚೆನ್ನಾಗಿಲ್ಲ ಅಂತ ಅಂದರೆ ಚೆನ್ನಾಗಿಲ್ಲ ಅಂತಲೇ ಅರ್ಥ. ಹಾಗಾಗಿ ಅವನ್ನ ಕೇಳ್ತೀನಿ ಯಾವಾಗ್ಲೂ ನಾನು. ಪಾಯಸ ಮಾತ್ರ ತೆಂಗಿನಕಾಯಿ ಪಾಯಸ ತುಂಬಾ ಚೆನ್ನಾಗಿತ್ತು. ಅಥವಾ ಕಾಯಿ ಹಾಲು ಅಂತ ಏನು ಹೇಳ್ತೀವಲ್ವ, ನನಗೂ ಮೈಲ್ಡಾಗಿ ಸ್ವೀಟಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆ ಕರಿಬೇವಿನ ಚಿತ್ರಾನ್ನನೂ ಅಷ್ಟೇ ತುಂಬ ಫ್ಲೇವರ್ಫುಲ್ಲಾಗಿತ್ತು. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.